ಇದೆ. ಯಾಕಂದರೆ ದೇಶದಲ್ಲಿ ಇದೇ ರೀತಿ ಮಾತಾಡಿ ಮಾತಾಡಿ ಕಾಂಗ್ರೆಸ್ ಅಡ್ರೆಸ್ ಇಲ್ಲ, ರಾಜ್ಯದಲ್ಲಿ ಇದೇ ರೀತಿ ಹೀನಾಯ ಸ್ಥಿತಿ ತಲುಪಿದರೆ ಯಾವುದೋ ಕಾರಣಕ್ಕೆ ಇದು ಲಾಟ್ರಿ ಸರ್ಕಾರ. ನೀವು ನಿರಂತರವಾಗಿ ಹಿಂದೂ ಯುವಕರು ಹಿಂದೆ ಎರಡು ಸಾವಿರದ ಹದಿಮೂರು ಹದಿನೆಂಟರವರು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಆತ್ಮಹತ್ಯೆಗಳಾದವು, ಹಿಂದೂ ಯುವಕರ ಕಗ್ಗೊಲೆ ಆಯಿತು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಮೇಯಿಂದ ಇಲ್ಲಿವರೆಗೆ ನಮ್ಮ ಹಿಂದೂ ಯುವಕರ ಕೊಲೆ ಆಗಿದ್ರೆ, ಹುಬ್ಬಳ್ಳಿಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಲವ್ ಜಿಹಾದ್, ಇವರು ಏನು ಬೇಕಾ ಸೃಷ್ಟಿ ಮಾಡ್ಬೋದು. ಹನ್ನೆರಡು ಬಾರಿ ಚುಚ್ಚಿ ಒಬ್ಬ ಕಾರ್ಪೊರೇಟ್ರ್ ಮ ಮಗ ಅಲ್ಲ ಸಾರಿ ಕಾರ್ಪೊರೇಟ್ರ್ ಮಗಳು, ಒಬ್ಬ ಒಂದು ಕೋಮಿನ ಯುವಕ ಈ ರೀತಿ ಚುಚ್ಚಿ ಬರ್ಬರ ಹತ್ಯೆ ಮಾಡಿದ್ದಾರೆ. ಚನ್ನಗಿರಿಯಲ್ಲಿ, ನಲ್ಲೂರಿನಲ್ಲಿ ಇದೇ ರೀತಿ ಹತ್ಯೆ ಆಗಿದೆ, ಗದಗ್ನಲ್ಲಿ ನಾಲ್ಕು ಜನ ಆಗಿದೆ, ಬೆಂಗಳೂರು ಚಿತ್ರದುರ್ಗದಲ್ಲಾಗಿದೆ, ಬೆಂಗಳೂರಲ್ಲಾಗಿದೆ. ಇವತ್ತು ಲವ್ ಜಿಹಾದ್ ಇದನ್ನು ಬ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಿಗಿ ಇದ್ರೆ ಈ ರೀತಿ ಆಗಲ್ಲ. ಬಹುಶಃ ಇಂಥವ್ರನ್ನ ಈ ಸರ್ಕಾರಗಳು ರಕ್ಷಣೆ ಮಾಡಿದ್ರೆ ಆಗ್ತಾರೆ. ಏನು ಎಸ್ ಡಿ ಪಿ I ಇರುವುದು, ಪಿ ಎಫ್ ಐನ ಬಿಡುಗಡೆ ಮಾಡಿದ್ರು. ಇಂಥವ್ರನ್ನ ಮುಲಾಜಿಲ್ದಲೆ ಗುಂಡಿಕ್ಕಿ ಹೊಡೆದಾಗ, ನೇಣುಗಂಬಕ್ಕೆ ಏರಿಸಿದಾಗ ಕಾನೂನು ಸುವ್ಯವಸ್ಥೆ ಸರಿಯಾಗುತ್ತೆ. ಇಲ್ಲದೇ ಆದರೆ ಕಾನೂನು ಸುವ್ಯವಸ್ಥೆ ಇನ್ನೂ ಹದಗೆಡುತ್ತೆ. ಈ ಸರ್ಕಾರ ದಾರಿ ತಪ್ಪಿದೆ. ಈ ಸರ್ಕಾರಕ್ಕೆ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ ಕೊಡ್ತಾ ಇದ್ದೀನಿ ನಾನು. Thank you.